ಅಕ್ಕ ಅಕ್ಕ ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಈ ಗಂಧ ಈ ಬೊಂಬೆ ಇವಳಿಗೇಕೆ ಗಂಧವೋ?
ಹ್ಮ್.
ಬಂಗಾರ ಈ ಹೆಣ್ಣು ಇವಳಿಗೇಕೆ ಒಡವೆಯೋ? ಆರೆಗೆ
ಇಲ್ಲಿದಾರಲ್ಲ ಬೇಕುಪ್ಪ, ಇವ್ನ ಹೆಂಡ್ರು, ಎರಡು ಮಕ್ಳು ತಾಯಿ.
ನಂಗೆ ರೀಲ್ಸ್ ಮೇಲೆ ಒಂದಿಷ್ಟು ಕಾಮೆಂಟ್ಸ್ ಬಂದವು, ಅಲ್ಪ ಪ್ರಾಣ ಮಹಾಪ್ರಾಣ ಎದಕ್ಕೆ ಬೇಕು, ಯಾಕೆ ಸುಮ್ಮನೆ ಕಿರಿಕಿರಿ ಮಾಡ್ತೀರಿ, ನಾವು ಹೆಂಗೆ ಬೇಕು ಹಂಗೆ ಮಾತಾಡ್ಕೋತೀವಿ.
ಆಮೇಲೆ
ಬ ಭ ವ್ಯತ್ಯಾಸ ಏನಿರೋದಿಲ್ಲ, ಹಂಗೆ ಳ ಲ ವ್ಯತ್ಯಾಸನೂ ಇರೋದಿಲ್ಲ, ಹೆಂಗೆ ಬೇಕು.
ತಾಯಿ ನಿಮ್ ಪಾದ ಕೊಡಮ್ಮ, ಅಮ್ಮ ತಾಯಿ, ಅಯ್ಯಪ್ಪ, ಅಮ್ಮ ತಾಯಿ ನಿಮ್ ಪಾದ ಕೊಡಮ್ಮ, ನಿಮ್ ಪಾದ ತೊಳೆದು ನೀರ್ ಕುಡಿತೀನಿ ತಾಯಿ, ಮಹಾತಾಯಿ ಎಲ್ಲಿದ್ಯಮ್ಮ, ಕೊಡಮ್ಮ ನಿಮ್ ಪಾದ.
ಚಪ್ಪಾಳೆ.
ನನ್ನ ಲವ್ವರ ಏ ನಾಡೈವರ ನನ್ನ ಲವ್ವರ ಆಗ್ಯಾಳ ದೂರ ನಾಡ.
ನನ್ನ ಪವರ್ ಏನು ಅಂತ ನಿನಗಿನ್ನೂ ಗೊತ್ತಿಲ್ಲ ಕಣೋ.
ದೇವತೆನೇ ದೇವಿ ಒಂದು ಗೇಳುವರ ದೇವತೆನೇ ದೇವಿ ಒಂದು ಗೇಳುವರ.
ಬಿಳಿ ರಸಗುಲ್ಲ.
ಸ್ಟೈಲ್ ಮಾರಿಂದೆ ನಾ ನಡಕ ಮಾರಿಂದೆ, ಸ್ಟೈಲ್ ಮಾರಿಂದೆ ನಾ ನಡಕ ಮಾರಿಂದೆ.
ಯಾರಿ ಚಂದ್ರ ಚೌಕರಿ ನಿಮ್ಮ ಮೊಮ್ಮಗಳ?
ಸ್ಟೈಲ್ ಮಾರಿಂದೆ ನಾ ನಡಕ ಮಾರಿಂದೆ, ನಾ ಮಾಟ ಮಾರಿಂದೆ ನಾ ರೋಟು ಮಾರಿಂದೆ ನಾ
ಯಾರಲ್ಲ ಅವಳು ಹುಡುಗಿ, ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಜಸ್ಟ್ ಮಿನಿಟ್, ಚಿಕ್ಕ ಯಜಮಾನ್ರೆ, ಸ್ಟೈಲ್ ಆಗಿ ಎಂಟ್ರಿ ಕೊಡಿ.
ನಾನು ಡಿ ಬಾಸ್ ಅಭಿಮಾನಿ. ಸಮಸ್ತ ಕರ್ನಾಟಕ ಜನತೆಗೆ ಬುಲ್ಬುಲ್ ಸೋಮು ಮಾಡ್ತೀರ ನಮಸ್ಕಾರಗಳು.
ಬಾರೋ ಅಪರೂಪದ ಮುಳ್ಳಂದಿ.
ಕೆಲವು ಕಾರಣಾಂತರಗಳಿಂದ ಬುಲ್ಬುಲ್ ಸೋಮು ವಿಡಿಯೋ ಮಾಡೋದು ಬಿಟ್ಟಿದ್ದೆ. ಹೊಳ್ಳಿ ಕಮ್ ಬ್ಯಾಕ್ ಬುಲ್ಬುಲ್ ಸೋಮು.
ಚೆನ್ನಾಗಿದ್ದೀರಾ?
ಗಂಡಂಗೆ ಮರುಮಾಚು, ಫ್ರೆಂಡಿಗೆ ಬೇವಾಚು.
ಓ ಸರ್. ಲಕ್ಷ್ಮಿ ಇವಳು ಹೆಂಗಿಲ್ಲಿ?
ಚಿತ್ರಣ ರೆಡಿ ಮಾಡ.
ಮನೆಯಲ್ಲಿ ಟಾಪ್ ಟೆನ್ ಬಾರಲ್ಲಿ.
ಉಗಿರು ಮೊಕ್ಕೆ.
ನಾ ಮೆಜೆಸ್ಟಿಕಲ್ ಕಂಡೆ, ಸಿಟಿ ಮಾರ್ಕೆಟಿಗೂ ಬಂದೆ.
ಏನ ವಿಚಿತ್ರವಾಗಿದೆ.
ಈ ಶ್ರೀರಾಮ್ಪುರದ ಹುಡುಗಿ ಎಲ್ಲ ಸೊಂದಿಗೊಂದಿ ಹುಡುಗಿ, ತಲೆ ಸುತ್ತಿ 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 ನಿನ್ನ ಅಡ್ಡ ಹುಡ್ಕೊಂಡ್ ಬಂದೆ.
ಏನು ಸಂಗಾ ಬುಲ್ಲಾ?
ರೂಪಾ, ನನಗೊಂದು ಕ್ವಶನ್ ಕೇಳ್ತಾನೆ, ಆನ್ಸರ್ ಮಾಡ್ತಿ?
ಹೇಳು.
ಹಾ, ಹೇಳ್ರಪ್ಪ, ಹೇಳ್ರು.
ಹಾಕೋರುಂಟು ತೆಗಿಯೋರಿಲ್ಲ. ಹಾಕೋರುಂಟು ತೆಗಿಯೋರಿಲ್ಲ.
ಏನಿರ್ಬೋದು? ಕೀ?
ಹ್ಮ್ ಹ್ಮ್
ಗೊತ್ತಿಲ್ಲ.
ನಿಮಗೇನಾದ್ರೂ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಬಾಮ ಕನಕಿ. ಯಾಕೋ?
ತೆಗೀರಿ, ಯಾವನ ಬೇಕಿದೆಲ್ಲ.
ಏ ಬಾಯ್.